Mahalakshmi ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವೋ ಪೂಜಾ ಸಮಯವೋ, ಶುಕ್ರವಾರವೋ ಪೂಜಾ ಸಮಯವೋ, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ನಿನ್ನ ಕಂಗಳ ಚಂದ್ರಿಕೆಯಲ್ಲಿ ನಲಿಯುವ ಭಾಗ್ಯವ ನೀ ಕೊಡಲಾರೆಯ. ನಿನ್ನ ಕಾಲ್ಗಳ ಗೆಜ್ಜೆಯ ನಾದಕ್ಕೆ ಕುಣಿಯುವ ಯೋಗವ ನೀ ತರಲಾರೆಯ. ಈ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಮ್ಮನ್ನು ಹರಸಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ಹಬ್ಬ ಸದ್ಯ ರಂಗೋಲಿ ಹಾಕೋದೊಂದು ಕೆಲಸ ಮುಗೀತು. ಸ್ವಲ್ಪ ಬಣ್ಣಗಳು ಡಿಮ್ ಕಾಣ್ತಾ ಇದ್ದಾವು. ಇರಲಿ ಇರಲಿ, ಆದರೂ ರಂಗೋಲಿ ಚೆನ್ನಾಗೈತೆ, ಅಷ್ಟು ಸಾಕು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತೆ ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಜೋರ? ಇವತ್ತು ನಮ್ಮ ಮನೇಲಿ ಸಿಂಪಲಾಗಿ ಆಚರಿಸೋಣ ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ ನೋಡಿ. ಹೀಗೆ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ, ಹೇಗಿದೆ ಎಂದು ತಪ್ಪದೆ ಕಾಮೆಂಟ್ ಮಾಡಬೇಕು ಆಯಿತಾ. ಅತ್ತೆ ಅಡುಗೆ ತಯಾರಿ ಮಾಡ್ತಾ ಇದ್ದಾರೆ ಅಡುಗೆ ಮನೇಲಿ. ನಾನು ಬೆಳಗ್ಗೆಯಿಂದ ರಂಗೋಲಿ ಹಾಕೋದು, ಕಸ ಗುಡಿಸೋದು, ಎಲ್ಲ ನೆಲ ಒರೆಸಿ ಎಲ್ಲ ಪೂಜೆ ಬೇಕಾಗಿರೋ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಹೀಗಿದೆ ನಮ್ಮ ಇವತ್ತಿನ ಒಂದು ವಿಡಿಯೋ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ ಆಯಿತಾ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಉಶ್ ಹಬ್ಬ ಏನು ಸೆಕೆ ಆಯ್ತು ಇವತ್ತು. ಏನು ಒಲೆ ಹತ್ರ ಕೂತಿದ್ದೀನಂತ ಸೆಕೆ ಆಗತ್ತೈತು, ಏನು ಮಳೆ ಬರಂಗಾಯ್ತು. ಈ ಸೆಕೆ ನೋಡಿದ್ರೆ ಗ್ಯಾರಂಟಿ ಮಳೆ ಬರ್ತೈತಿ ಇವತ್ತು ಸಂಜೆ. ನಮ್ಮ ಮನೇಲಿ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀವಿ ನೋಡ್ರಿ. ಅಡುಗೆ ಎಲ್ಲ ಮಾಡಿ ಆಯಿತು, ಒಬ್ಬಟ್ಟು ಮಾಡಿದ್ದೀನಿ, ಬದನೆಕಾಯಿ ಪಲ್ಯ, ಸಂಡಿಗೆ, ಅನ್ನ, ಈ ಹೋಳಿಗೆ ಸಾರು ಕುದ್ಸಕ್ಕಿಟ್ಟಿನಿ. ಗಂಗಾ ಪೂಜೆ ಮಾಡತ್ತಾಳ. ಬೆಳಗ್ಗೆ ನಾನು ಬೇಗ ಎದ್ದು ಬೇಳೆ ಹಾಕಿದ್ದೆ. ಇವಾಗ ಅಡುಗೆ ಮನೆದೆಲ್ಲ ಕೆಲಸ ಮುಗಿದು ನೋಡ್ರಿ. ಇವಾಗ ಹೋಗಿ ಗಿರಿಜಿಗ ಸರೋಜಾಗ ಎಲ್ಲರಿಗೂ ಹೋಗಿ ಅರ್ಶಿನ ಕುಂಕುಮ ಕರ ಕರೆದು ಬರಕ್ಕೆ ಹೋಗ್ಬೇಕು.
ಐ ಸಂಡಿಗೆ ಒಬ್ಬಟ್ಟು. ಅಜ್ಜಿ ಅಜ್ಜಿ ಒಂದು ಸಂಡಿಗೆ ಕೊಡಜ್ಜಿ, ಹೊಟ್ಟೆ ಹಸ್ತೈತೆ. ಎಡೆಗೆಲ್ಲ ಇಟ್ಟಾಗೈತೆ, ಕೊಡ್ತೀನಿ. ಮೊದಲು ಇದನ್ನ ಹೇಳು, ಬೆಳಗ್ಗೆಯಿಂದ ನೀನು ಪುಟ್ಟಿ ಎಲ್ಲಿ ಹೋಗಿದ್ರಿ? ಹಾಂ, ಪೂಜೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ, ಮನೆಗೆ ಇರ್ಬೇಕಂತ ಏನು ಗೊತ್ತಾಗಲ್ಲ ನಿಮ್ಗೆ? ಹಾಂ, ಎಲ್ಲೋಗಿದ್ರಿ ಉಂಡ? ಅದು ಅಜ್ಜಿ, ನಾವು ಸ್ಕೂಲ್ ಹತ್ರ ಆಟ ಆಡ್ತಿದ್ವಿ. ಸ್ಕೂಲ್ ಹತ್ರ ಎಲ್ಲಿದ್ರ ನೀವು? ನಾನು ಅಲ್ಲಿಂದನೇ ಸರೋಜ ಮನೆಗೆ ಹೂವು ತರಕ್ ಹೋಗಿದ್ದೆ, ಎಲ್ಲಿ ಕಾಣಿಸ್ಲಿಲ್ಲ ನೀವು? ಅಜ್ಜಿ ಅಜ್ಜಿ ನಾವು ಸ್ಕೂಲ್ ಹಿಂದೆ ಇದ್ವು ಅಜ್ಜಿ, ಅದಕ್ಕೆ ಕಾಣಿಸ್ಲಿಲ್ಲ. ಸುಳ್ಳು ಹೇಳ್ತಿರೋ ನಿಜ ಹೇಳ್ತಿರೋ ಒಂದು ಗೊತ್ತಾಗಲ್ಲ ನಿಮ್ದು. ಹೋಗ್ ಕೈ ತೊಗೊಂಡ್ ಬಾ ಹೋಗ್. ಹಂಗ ಪುಟ್ಟಿಗೂ ಕರೆದ್ ಬಾ, ಇಬ್ರು ತಿನ್ನೋಂತ್ರಿ. ತಿಂದ್ಬಿಟ್ಟು ಎಲ್ಲೂ ಹೋಗ್ಬೇಡ್ರಿ ಮತ್ತೆ ತಿರ್ಗಾಕ, ಇಲ್ಲೇ ಮನೆ ಮುಂದೆನೇ ಆಟ ಆಡ್ರಿ. ಹಾಂ ಹ್ಞೂ ಸರಿ. ಹ್ಞೂ ಹೋಳಿಗೆ ಸರ ಎಲ್ಲ ಚೆನ್ನಾಗಿ ಕುದೈತಿ ಇವಾಗ. ಇವೆಲ್ಲ ಮುಚ್ಚಿಡೋಣ ಸರಿ. ಇವಾಗ ಅವ್ರಿಗೆ ಒಂದು ಸ್ವಲ್ಪ ಹಾಕ್ಕೊಟ್ಟು ಹೋಗಿ ಸರೋಜ ಎಲ್ಲರಿಗೂ ಹೋಗಿ ಅರ್ಶಿನ ಕುಂಕುಮ ಕರೆದು ಬರ್ತೀನಿ ಸರಿ, ಲೇಟ್ ಆಗುತ್ತೆ ಮತ್ತೆ. ಅವಳಿಗೆ ಕರೆಯಕ್ಕೆ ಹೋಗಿ ಹುಡುಗ ಮತ್ತೆ ಆಟ ಆಡೋಕ್ಕೆಲ್ಲ ಹೋದ್ರೆ ಏನು ಇವರು? ಗುಂಡಾ ಪುಟ್ಟಿ. ನಮಸ್ತೆ ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತ ಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದರೇ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನ ಸ್ಥಿತಿ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನು ವಿಲಾಸಿನಿ ಶ್ರೀ ನಂದಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲಿ ಅಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗಂಗಾ, ಪೂಜೆ ಮುಗೀತಾ? ಲಕ್ಷ್ಮೀನ ಅದೆಷ್ಟು ಚಂದ ರೆಡಿ ಮಾಡಿದೆ, ನೋಡೋಕೆ ಎರಡು ಕಣ್ ಸಾಲದು. ಹ್ಞೂ, ಪೂಜೆ ಎಲ್ಲ ಮುಗೀತತ್ತೆ. ಈಗ ಹೋಗಿ ಸರೋಜಕ್ಕರ್ನೆಲ್ಲ ಅರ್ಶಿನ ಕುಂಕುಮ ಕರೆದು ಬರ್ತೀನಿ. ಹೌದಾ, ಸರಿ ಸರಿ. ಇಲ್ಲ ಗಂಗಾ, ನಾನು ಅದಕ್ಕೆ ಹೊರಟಿದ್ದೆ ನೋಡಿ ಈಗ ಅವ್ರಿಗೆ ಕರೆದು ಬರಕ್ಕೆ. ನೀನು ಇಲ್ಲಿ ಅರ್ಶಿನ ಕುಂಕುಮಕ್ಕೆ ಏನೇನು ಬೇಕು ರೆಡಿ ಮಾಡ್ಕೊ, ನಾನು ಹೋಗಿ ಅವ್ರಿಗೆ ಕರೆದು ಬರ್ತೀನಿ. ಈ ಗುಂಡ ಎಲ್ಲೋದ? ಒಬ್ಬಟ್ಟು ಸೊಣಗೆ ತಿಂತೀನಿ ಅಂತಿದ್ದ, ಮತ್ತೆಲ್ಲ ಹೋದ್ರೆ ಏನೋ ಈ ಹುಡುಗರು. ಪೂಜೆ ದಿನಾನೂ ಮನೇಲಿ ಇರಲ್ಲ ನೋಡು. ಶಾಲೆಗೆ ರಜೆ ಸಿಕ್ಕಿದ್ರೆ ಸಾಕು, ಬರೀ ಅಡ್ಡಾಡೋದು ಅಡ್ಡಾಡೋದು. ಸರಿ, ನಾನು ಇನ್ನು ಬರ್ತೀನಿ. ಹೌದಾ, ಸರಿ ಆಯ್ತತ್ತೆ, ಕರೆದು ಬನ್ನಿ, ನಾನಿಲ್ಲಿ ರೆಡಿ ಮಾಡ್ಕೋತೀನಿ. ಅಮ್ಮ ತಾಯಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಯಶಸ್ಸು, ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಕಲ ಸಂಪತ್ತು ಕೊಟ್ಟು ಕಾಪಾಡಮ್ಮ. ಗಂಗಾ, ದೇವಿನ ಭಾಳ ಚಂದ ಅಲಂಕಾರ ಮಾಡಿದೆ ನೋಡು. ಹ್ಞೂ ಗಂಗಾ, ಭಾಳ ಚಂದ ರೆಡಿ ಮಾಡಿದೆ. ಹೊರಗಡೆ ರಂಗೋಲಿ, ಹೂವಿನ ಅಲಂಕಾರ, ಏ ಭಾಳ ಚಂದ ಆಗೈತೆ ಬಿಡು. ನಾವಿಷ್ಟೆಲ್ಲ ಅಲಂಕಾರ ಮಾಡಿ ಪೂಜೆ ಅದು ಯಾವಾಗ ಮಾಡ್ತೀವೋ ಏನೋ. ಸುಮ್ಮನೆ ಒಂದು ದೇವ್ರ ಫೋಟೋ ಮುಂದೆ ಕಾಯಿ ಇಟ್ಟು ಅದಕ್ಕೆ ಜಂಪರ್ ಪೀಸ್ ಹೊಡಿಸಿ ಪೂಜೆ ಮಾಡಿದ್ವಿ ನೋಡು. ಬಾ ಗಂಗಾ, ನೀನು ಅರ್ಶಿನ ಕುಂಕುಮ ತಗೊಂಡು ಅಂತ ಸಂಜೆ. ಸರಿ ಆಯ್ತಕ್ಕ, ಬರ್ತೀನಿ. ಪೂಜೆನ ನಾವು ಎಷ್ಟು ದೊಡ್ಡದಾಗಿ ಮಾಡ್ತೀವಿ ಅನ್ನೋದು ಮುಖ್ಯ ಆಗಲ್ಲ ಅಕ್ಕ, ಮನಸ್ಸಿಂದ ಮಾಡಿದ್ರೆ ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಬನ್ನಿ ಕೂತ್ಕೊಳ್ಳಿ ಅಕ್ಕ. ನಡ್ರಿ, ಸ್ವಲ್ಪ ಊಟ ಮಾಡುವಂತ್ರಿ. ಇಲ್ಲ ಗಂಗಾ, ಹೋಗ್ಬೇಕು. ಮನೇಲಿ ಅರ್ಶಿನ ಕುಂಕುಮಕ್ಕೆ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಮತ್ತೆ ನಾವಿಲ್ಲಿ ಬಂದ್ರೆ ಬರ್ತೀವಿ ತಗೋ ಸಂಜೆ. ಸುಶೀಲಾ, ಮನೆಗೆ ಅತ್ತೆ ಇದ್ ಬಾ, ಏನಾಗಲ್ಲ. ಒಂಚೂರು ಚೂರು ಊಟ ಮಾಡಿ ಹೋಗಿ ಬರ್ರಿ, ಪ್ರಸಾದ ಬೇಡ ಅನ್ಬಾರ್ದು. ಮತ್ತೆ ನೀವು ಸಂಜೆ ಎಲ್ಲಿ ಬರ್ತೀರಿ? ಬರಲ್ಲ ನೀವು, ಬರ್ರಿ. ರೇಖಾ ನಡಿ, ಸೊ ಸ್ವಲ್ಪ ಊಟ ಮಾಡಿ ಹೋಗೋಣ ನಡ್ರಿ. ಅಕ್ಕ ನೀವು ಬರ್ರಿ, ನಾನು ಎಲೆ ಹಾಕ್ತೀನಿ. ಅಲ್ಲ ರೇಖಾ, ನೀನು ಹಬ್ಬ ಆರೇ ದಿನಗಳಲ್ಲೂ ಈ ಚೂಡಿದಾರನ ಹಾಕೊಂತಿರಕ್ತಿ, ಮತ್ತು ಅದು ಸೀರೆ ಯಾವಾಗ ಉಟ್ಕೊಳ್ಳೋದು? ಅದು ನಾವು ನೋಡ್ತಿದ್ವಿ ಉಟ್ಕೊಂಡ್ ಬಂದಿದ್ರೆ ಇವತ್ತು. ಹ್ಞೂ ಇಲ್ಲ ಗಿರಿಜಕ್ಕ, ನಂಗೆ ಸೀರೆನ ಉಟ್ಕೊಳಕ್ ಬರಲ್ಲ, ಉಟ್ಕೋತೇನೆ ತಗೋ ಮುಂದೆ. ಸೀರೆ ತೊಗೊಂಡ್ ಬಂದಿದ್ರೆ ನಾನೇ ಉಡಿಸ್ತಿದ್ನಿ. ಇಲ್ಲ ಇಷ್ಟು ದೂರ ಬೇಡಪ್ಪ ಅಂದ್ರೆ ಅಲ್ಲೇ ಪಕ್ಕದಲ್ಲಿ ಸರೋಜ ಮತ್ತು ಸುಶೀಲಾ ಇದ್ದಾರೆ, ಅವ್ರ ಹತ್ರ ತಗೊಂಡೋದ್ರು ನಿಂಗೆ ಉಡಿಸ್ತಿದ್ರು. ಹೆಣ್ಮಕ್ಳು ಲಕ್ಷಣವಾಗಿ ಸೀರೆ ಉಟ್ಕೋಬೇಕು, ಆಗ ನೋಡಿ ಎಷ್ಟು ಚಂದ ಕಾಂತಿ. ಇನ್ನೂ ವಯಸ್ಸಾಯ್ತು ತಗೊಳಕ್ಕ, ಮುಂದೆ ಉಟ್ಕೋತೀನಿ ಸೀರೆ. ಅದ್ಯಾವಾಗ ಉಟ್ಕೋತೀಯೋ ಏನೋ. ಅತ್ತೆ ಬನ್ರಿ ಎಲ್ರು, ನಡ್ರಿ ಎಲ್ರು, ಗಂಗಾ ಕರೀತಿದ್ದಾಳೆ ಹೋಗೋಣ. ಸರೋಜ, ನಮ್ ಗಂಗಾ ಅದಷ್ಟು ಚಂದ ರೆಡಿ ಮಾಡಿದಾಳಲ್ಲ ದೇವಿನ ನೋಡು, ನೋಡಕ್ಕೆ ಎರಡು ಕಣ್ಣು ಸಾಲದು. ಹೌದಕ್ಕ ಹೌದಕ್ಕ.
ಹ್ಞೂ
ಸುಶೀಲಕ್ಕ, ರೇಖಾ ನಡ್ರಿ, ಸ್ವಲ್ಪ ಸ್ವಲ್ಪ ಊಟ ಮಾಡಿ ಹೋಗೋ ನಡ್ರಿ, ಬೇಗ ಟೈಮ್ ಆಯ್ತು. ಗಿರ್ಜಕ್ಕ ಬಾ, ನಮ್ಮ ಜೊತೆಲಿ ಸ್ವಲ್ಪ ಉಣ್ ಬಾ. ಇಲ್ಲ ಇಲ್ಲ ಸುಶೀಲಾ, ನೀವು ಊಟ ಮಾಡ್ರಿ, ನಾವು ಆಮೇಲೆ ಮಾಡ್ತೀವಿ. ಮತ್ತು ನಾವು ಊಟ ಕೂತ್ಕೊಂಡ್ರೆ ಮತ್ತೆ ಅಲ್ಲಿ ಹೆಣ್ಮಕ್ಳು ಬರ್ತಾ ಇರ್ತಾರೆ ಅರ್ಶಿನ ಕುಂಕುಮಕ್ಕೆ, ನೀವು ಊಟ ಮಾಡ್ರಿ, ನಾವು ಆಮೇಲೆ ಮಾಡ್ತೀವಿ. ಅಕ್ಕ, ಸಾರು ಪಲ್ಯ ಎಲ್ಲ ಚೆನ್ನಾಗೈತಾ? ಎಲ್ಲ ನಮ್ಮ ಅತ್ತೆನೇ ಮಾಡಿದ್ದು. ಹ್ಞೂ ಗಂಗಾ, ಅಡುಗೆ ಎಲ್ಲ ಚೆನ್ನಾಗಾಗೈತೆ ನೋಡು. ನಮ್ಮ ಗಿರಿಜಕ್ಕ ಕೈ ರುಚಿ ತಿಂದು ಭಾಳ ದಿನ ಆಗಿತ್ತು ನೋಡು. ಸಾರು ಪಲ್ಯ ಎಲ್ಲ ಭಾಳ ಚೆನ್ನಾಗಿ ಮಾಡಿದೆ ಗಿರಿಜಕ್ಕ. <laughs> ಹೌದಾ ಸುಶೀಲಾ, ನಿನ್ನಷ್ಟೇನು ಚೆನ್ನಾಗಿ ಮಾಡಲ್ಲ ಬಿಡು ನಾನು ಅಡುಗೆ. ಊಟ ಮಾಡ್ರಿ ಊಟ ಮಾಡ್ರಿ.
ಅಯ್ಯೋ ಅಕ್ಕ, ಸಾವಕಾಶ ಊಟ ಮಾಡ್ರಿ. ಅಯ್ಯೋ ನಾನೊಬ್ಳು ನೀರೇ ಇಟ್ಟಿಲ್ಲ, ತಡ್ರಿ ನೀರು ತರ್ತೀನಿ. ಸರಿ ಗಂಗಾ, ನಾವಿನ್ ಬರ್ತೀವಿ. ಪೂಜೆ ಊಟ ಎಲ್ಲ ಭಾಳ ಚೆನ್ನಾಗಾಗಿತ್ತು. ಆ ದೇವಿ ನಿನಗೆ ನಿನ್ನ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ನೀನು ಬಾ, ಅರಿಶಿನ ಕುಂಕುಮ ತಗೊಂಡು ಹೋಗುವಂತೆ. ಸರಿ ಆಯ್ತಕ್ಕ, ಬರ್ತೀನಿ. ಗಂಗಾ, ಪುಟ್ಟಿ ಗುಂಡ ಎಲ್ಲೋದ್ರು ನೋಡು, ಅವ್ರಿಗೆ ಹೊಸ ಬಟ್ಟೆ ಹಾಕಿ ಕರ್ಕೊಂಡು ಬಾ. ಈ ದೇವಿ ಮುಂದೆನ ರಾಖಿ ಕಟ್ಸೋಣ, ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ ಸರಿ ಆಯ್ತತ್ತೆ, ಇಲ್ಲೇ ಹೊರಗಡೆ ಆಟ ಆಡ್ತಾ ಇರ್ತಾರೆ, ಕರ್ಕೊಂಡು ಬರ್ತೇನೆ ರೀ. ಪುಟ್ಟಿ, ರಾಖಿ ಕಟ್ಟಾದ್ರೆ ಮೈಸೂರು ಪಾಕ್ ತಿನ್ಸೋನಿ. ಏ, ಕುಂಕುಮ ಎಲ್ಲ ಇಟ್ಟು, ಅಯ್ಯೋ ಕುಂಕುಮ ನೋಡು ಸೊಟ್ಟ ಇಟ್ಬಿಟ್ಟೆ ಪಾಪ. ಹ್ಞೂ ಅದನ್ನ ನೋಡೋದಕ್ಕೂ ಅದು ಕುಂಕುಮ ನೋಡಿ ಹೆಂಗೆ ಕಾಣ್ತೈತೆ. <laughs> ಪುಟ್ಟಿ, ರಾಖಿ ಕಟ್ಟಾದ್ರೆ ಆರತಿ ಮಾಡೋನಿ. ಮತ್ತಿಬ್ರು ಬರ್ರಿ ಇಲ್ಲಿ ದೇವಿ ಮುಂದೆ ಕೈ ಮುಗಿ ಬರ್ರಿ. ಗುಂಡ, ನಾನು ಈ ಸಲ ರಾಖಿ ಕಟ್ಟಿರೋದಕ್ಕೆ ಹತ್ತು ರೂಪಾಯಿ ಕೊಡ್ಬೇಕು ನೀನು. ನಿಜವಾಗ್ಲೂ ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಪುಟ್ಟಿ. <laughs> ಗುಂಡ, ನಾವಿಲ್ಲನ ಇಲ್ಲಿ ಕೊಡಕ್ಕೆ, ಸುಮ್ಮನೆ ರಾಖಿ ಕಟ್ಸ್ಕೊ ನೀನು. ಗಂಗಾ, ಇದು ತಗೋ ಹತ್ತು ರೂಪಾಯಿ. ಅವ್ರದ್ದು ರಾಖಿ ಕಟ್ಟೋದು ಮುಗೀತಂದ್ರೆ ಗುಂಡನ ಕೈಯಾಗ ಕೊಡು, ಆ, ಪುಟ್ಟಿ ಕೊಡ್ಲಿ. ಹ್ಞೂ ಸರಿ. ಗ ಇವ್ರದ್ದು ಆಯ್ತಂದ್ರೆ ದೇವಿ ಮುಂದೆ ಸ್ವಲ್ಪ ಕೈ ಮುಗ್ಸವ್ರಿ. ಇಬ್ರಿಗೂ ಊಟ ನೀಡ್ಕೊಡು. ನಾನು ಸುಶೀಲಾ ಸರೋಜ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಸ್ಕೊಂಡು ಬರ್ತೀನಿ. ನೀನು ಸಂಜೆ ಮುಂದೆ ಹೋಗುವಂತೆ ತಗೋ. ಮತ್ತೆ ಇಲ್ಲಿ ಮನೆಗೆ ಯಾರಾದರೂ ಒಬ್ರು ಇರಲೇಬೇಕಲ್ಲ, ಬೇಗ ಬಂದ್ಬಿಡ್ತೀನಿ ನಾನು. ಹ್ಞೂ ಸರಿ ಆಯ್ತತ್ತೆ, ಹೋಗಿ ಬನ್ನಿ. ಇವತ್ತಿನ ನಮ್ಮ ಈ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ, ಹಾಗೂ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಆಯಿತಾ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.